ಬೆಳಗಿನ ಶುಭೋದಯಗಳು ಗೆಳೆಯರೇ. ನೀವೀಗ ನೋಡ್ತಿರೋದು K S R T C bus ನಿಲ್ದಾಣ. ಇದು ಶಿವಮೊಗ್ಗ. ನನ್ನ ಈ ಲೋಕಲ್ ಟ್ರಿಪ್ಪು ಈಗಿಂದ ಶುರುವಾಗುತ್ತದೆ. ಇದು ಬಿದ್ರೆ ಅಂತ ಊರು. ಇಲ್ಲಿಗೊಂದು ಬಾಡಿಗೆ ಬಂದಿದೆ. ಈ ಜಾಗ ಇರೋದು ಬಂದು ಮಾಚನಹಳ್ಳಿ ಹತ್ರ ಬಂದು ಲೆಫ್ಟ್ ತಗೊಂಡ್ರೆ ಡೈರೆಕ್ಟು ಬಿದ್ರೆ ಊರಿಗೆ ಜಾಯಿಂಟ್ ಆಗುತ್ತೆ. ಅಲ್ಲಿಂದ ಒಂದು ಎರಡು ಕಿಲೋಮೀಟ್ರ್ ಆಗುತ್ತೆ. ನೋಡಿ, ಇದೆಲ್ಲ ಅಡಿಕೆ ತೋಟ. ಈ ಊರಿನ ಕೃಷಿ ಬಂದು ಎಲ್ಲ ಅಡಿಕೆ ತೋಟನೇ. ಚಾನಲ್ ನೀರಾವರಿ ಎಲ್ಲ ತುಂಬ ಚೆನ್ನಾಗಿದೆ. ಇದು ನೀರಾವರಿಯ ಚಾನಲ್. ಭದ್ರಾ ನದಿಯ ನೀರು ಕಿರು ಚಾನಲ್ಗಳಾಗಿ ವಿಂಗಡಣೆ ಆಗುತ್ತಾ ಕೃಷಿಯ ಭೂಮಿಗಳಿಗೆ ನೀರು ಇದನ್ನು ಉಪಯೋಗಿಸ್ತಾರೆ. ಬಿದ್ರೆಯಿಂದ ಬರ್ತಾ ಇರಬೇಕಾದ್ರೆ ದಾರಿ ಮಿಸ್ ಆಗಿ I T park ರೋಡಿಗೆ ಬರ್ತಾ ಇದ್ದೆ. ಬಟ್ ಅಲ್ಲಿ ರಸ್ತೆ ಕಾಮಗಾರಿ ನಡೀತಿರೋದ್ರಿಂದ ಮತ್ತೆ ಯೂ ಟರ್ನ್ ತಗೊಂಡು ರೈಟಿಗೆ ಹೋಗ್ಬೇಕು. ರೈಟಿಗೆ ಹೋದರೆ ಮತ್ತೆ ಬಿದ್ರೆ ಗೇಟ್ ಸಿಗುತ್ತೆ. ಆ ಗೇಟಿಂದ ಶಿವಮೊಗ್ಗ ರೋಡಿಗೆ B H road joint ಆಗುತ್ತೆ. ಆ ರೋಡಿಂದ ಬಂದು ಈಗ ರೈಟ್ ತಗೊಂಡೆ. ರೈಟ್ ಈ ಸ್ಟ್ರೈಟ್ ಹೋದರೆ, ಡೈರೆಕ್ಟ್ ಹೋದರೆ ಲೆಫ್ಟಿಗೆ B H road joint ಆಗುತ್ತೆ. ಈ ಜಾಗ ಎಲ್ಲ ಸರ್ಕಾರಿ ಸೈಟ್ಗಳು. ಇದು ತುಂಗಾ ನದಿ ನೀರು ಪ್ರವಾಹ ಬಂದು ಮನೆ ಕಳ್ಕೊಂಡವರಿಗೆಲ್ಲ ವಸತಿಗಾಗಿ ಈ ಸೈಟ್ಗಳನ್ನ ಕೊಟ್ಟಿದ್ದಾರೆ. ಬಟ್ ಮೂವತ್ತೈದು ವರ್ಷದ ಮೇಲಾಯಿತು, ಈ ಸೈಟ್ಗಳಿಗೆ ಯಾರು ಕೂಡ ಬಂದು ಮನೆ ಕಟ್ಕೊಂಡು ವಾಸ ಮಾಡ್ತಾ ಇಲ್ಲ.
ಈಗ B H road ಚತುಷ್ಪಥ ರಸ್ತೆಗೆ ಎಂಟ್ರಿ ಆಗಿದ್ದೀನಿ. ಇಲ್ಲಿ ಎದುರುಗಡೆ ಎಸ್ ಕೆ ಎಂ ಎನ್ಕ್ಲೇವ್ ಕಾಣ್ತಾ ಇದೆ. ಇಲ್ಲಿ ಸೈಟ್ಗಳೆಲ್ಲ ಸೇಲಿಗಿದಾವೆ. ಇದು ಹೊಸ ಲೇಔಟು. ಈಗ ಗಾಜನೂರ್ ಕ್ಯಾಂಪ್ ಅನ್ನೋ ವಿಲೇಜಲ್ಲಿದ್ದೀನಿ. ಇಲ್ಲಿಂದ ಸ್ಟ್ರೈಟು ತ್ರೀ ಕಿಲೋಮೀಟ್ರ್ ಹೋದರೆ ಸಕ್ಕರೆಬೈಲು ಎಲಿಫೆಂಟ್ ಕ್ಯಾಂಪ್ ಸಿಗುತ್ತೆ. ಮತ್ತು ಲೆಫ್ಟಿಗೆ ಟರ್ನ್ ಆದರೆ ಡೈರೆಕ್ಟ್ ಶಿವಮೊಗ್ಗ ಹೋಗುತ್ತೆ. ಈಗ ಸ್ಮಾರ್ಟ್ ಸಿಟಿಯ ಒಳಗಡೆ ಗೋಪಾಲ್ ಗೌಡ ಬಡಾವಣೆ ಅಂತಿದೆ, ಅಲ್ಲಿದ್ದೀನಿ. ಅಲ್ಲಿಂದ ಒಂದು ಬಾಡಿಗೆ ಪಿಕಪ್ಪಿಗೋಸ್ಕರ ಫ್ರೋಝನ್ ಬಾಟಲ್ ವೈನ್ ಸ್ಟೋರ್ ಹತ್ರ ಕಾಯ್ತಾ ಇದ್ದೀನಿ. ಈ ಕಾಂಪ್ಲೆಕ್ಸ್ನಲ್ಲಿ ರಿಲಯನ್ಸ್ ಜಿಯೋ ಅವ್ರದ್ದು ಸ್ಮಾರ್ಟ್ ಪಾಯಿಂಟ್ ಇದೆ, ಹಾಗೆ ಕೋಡ್ ಅವ್ರದ್ದು ಸಲೂನ್ ಸ್ಪಾ ಇದೆ. ಅದರ ಮೇಲೆ ಆಶಲ್ ಫಿಟ್ನೆಸ್ ಜಿಮ್ ಸೆಂಟರ್ ಇದೆ. ಹಾಗೆ ಪಂಜಾಬಿ ಡಾಬಾ ಕೂಡ ಮೇಲ್ಗಡೆ ಟಾಪ್ ಫ್ಲೋರಲ್ಲಿದೆ. ಸಿಟಿಯ ಒಳಗೆ ಮತ್ತು ಸಿಟಿಯ ಹೊರಗೆ ಭಾರತ್ ಪೆಟ್ರೋಲಿಯಂ ಬಂಕ್ ಮಾತ್ರ ಸಿಕ್ಕೇ ಸಿಗತ್ತೆ. ಆ ಕಾಂಪ್ಲೆಕ್ಸ್ನ ಆಪೋಸಿಟ್ಟಲ್ಲಿ ಒಂದು ಹೋಟೆಲ್ ಇದೆ. ಆ ಹೋಟೆಲ್ ನೇಮು ಸೂಪರ್ ಆಗಿದೆ, ಗ್ರ್ಯಾಂಡ್ ಬೃಂದಾವನ ಅಂತ. ಕಾಂಪಿಟೇಷನ್ಗೆ ಕಾಂಪಿಟೇಷನ್ನು ಹೋಟೆಲ್ಗಳು ಮಾತ್ರ ಶಿವಮೊಗ್ಗದಲ್ಲಿ ಹೆವಿ ಕಾಂಪಿಟೇಷನ್ ಕೊಡ್ತಾ ಇದ್ದಾವೆ.
ಶಂಕರಮಠ ರಸ್ತೆಯಲ್ಲಿದ್ದೆ. ಇಲ್ಲಿ ಏನೋ ಒಂದು ಗ ಯಮಹ ಶೋರೂಮ್ ಮುಂದೆ ಗಲಾಟೆ ನಡೀತಾ ಇತ್ತು. ಬಟ್ ನನಗೇನು ಕ್ಲಾರಿಟಿ ಸಿಗಲಿಲ್ಲ ಅದೇನು ನಡೀತಾ ಇದೆ ಅಂತ. ಹೊಯ್ಸಳ ಪೊಲೀಸ್ನವರೆಲ್ಲ ನಿಂತಿದ್ರು. ಒಂದಷ್ಟು ಜನ ನಿಂತ್ಕೊಂಡು ಸಮಾಧಾನ ಮಾಡಿ ಜಗಳನ ತಣ್ಣಗೆ ಮಾಡ್ತಾಯಿದ್ರು. ಆಟೋದ ಆಯಿಲೆಲ್ಲ ಚೇಂಜ್ ಮಾಡಿಸಿ ಕ್ಲೀನಾಗಿ ಸರ್ವಿಸ್ ಮಾಡಿಸ್ಬೇಕಾಯಿತು. ಅದಕ್ಕೆ ಅಪ್ಪು ಗ್ಯಾರೇಜ್ ಹತ್ರ ಬಂದು ಸರ್ವಿಸ್ ಮಾಡಿಸ್ತಾ ಇದ್ದೆ. ನೋಡಿ, ಆಟೋದೆಲ್ಲ ಬಿಚ್ಚಿ ಆಯಿಲೆಲ್ಲ ಇಳಿಸ್ತಾ ಇದ್ದಾರೆ, ಹಳೆ ಆಯಿಲೆಲ್ಲ. ಈಗ ಹೊಸ ಆಯಿಲ್ ಹಾಕಿ, ಇಂಜಿನ್ ಆಯಿಲ್ ಹಾಕಿ ಎಲ್ಲ ಸರ್ವಿಸ್ ಮಾಡಿ ನೀಟಾಗಿ ರೆಡಿ ಮಾಡಿ ಕೊಡ್ತಾರೆ. ಹಾಗೆ ಬಾಡಿಗೆ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಬರ್ತಾ ಇದ್ದೆ. ಆ ಮನೆ ಕಡೆ ರೋಡಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ. ಕಾರ್ ಬಂದು ರೈಟ್ ಸೈಡಿಂದ ಬಂದು ಡಿವೈಡರ್ ಮೇಲೆ ಹತ್ತಿದೆ, ಲಾರಿ ಬಂದು ಅದ್ರ ಬ್ಯಾಕಲ್ಲಿ ಬಂದು ನಿಂತ್ಕೊಂಡಿದೆ. ಈ ಆಕ್ಸಿಡೆಂಟ್ ಹೇಗಾಯ್ತು ಅಂತ ಗೊತ್ತಿಲ್ಲ, ಬಟ್ ಯಾರಿಗೂ ಹೊಡೆತ ಬಿದ್ದಿಲ್ಲ, ಅದೊಂದು ಖುಷಿ ಪಡೋ ವಿಷಯ. ಆಕ್ಸಿಡೆಂಟ್ ಆದ್ರೂ ಬೇರೆ ಯಾರಿಗೂ ಏನು ಕೂಡ ಅನಾಹುತ ಆಗಬಾರ್ದು. ನೋಡಿ, ಕಾರ್ ಬಂದು ರೈಟ್ ಸೈಡಿಂದ ಬಂತು, ಲೆಫ್ಟ್ ಸೈಡಿಂದ ಬಂತು, ಒಟ್ಟು ಡಿವೈಡರ್ ಹತ್ಕೊಂಡು ನಿಂತ್ಕೊಂಡಿದೆ ಆಪೋಸಿಟಲ್ಲಿ. ಇಲ್ಲಿ ಲಾರಿ ಮಾತ್ರ ಕರೆಕ್ಟಾಗಿ ಲೆಫ್ಟಲ್ಲೇ ಹೋಗ್ತಾ ಐತೆ. ಬಟ್ ಆಕ್ಸಿಡೆಂಟ್ ಹೆಂಗಾಯ್ತು ಅಂತ ಮಾತ್ರ ಗೊತ್ತಾಗ್ತಾ ಇಲ್ಲ. ಟ್ಯಾಕ್ಸಿನ ಯಾರೋ ಬಂದು ಮಾ ರಾಂಗ್ ಟರ್ನ್ ಮಾಡೋದ ಅಂತ ಅಂತ ಇದ್ದಾರೆ. ಇದು ಅವರಿಗೆ ಕ್ಲಾರಿಫಿಕೇಷನ್ ಸಿಗಬೇಕು.